ಸೊ ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದರೂ ಕಮೆಂಟ್ ಮಾಡಿ, ಬೇಜಾರೇನಾಗಲ್ಲ. ಸೊ ತುಂಬ ದಿನಗಳಾಯಿತು ವೀಡಿಯೋ ಮಾಡಿ. ನಮ್ಮ ದಾವಣಗೆರೆ ಬಂದಮೇಲೆ ವೀಡಿಯೋ ಮಾಡಿಲ್ಲ ಅಂತ ಅಂದರೆ ನಮಗೆ ಅವಮಾನ. ಇವತ್ತೇನಪ್ಪ ಸ್ಪೆಷಲ್ಲು ಅಂತ ಅಂದರೆ, ಆ್ಯಕ್ಚುಲಿ ನನ್ನ ಸ್ಲಿಪ್ಪರ್ ಕಳೆದೋಗಿದೆ. ಸೊ ಸ್ಲಿಪ್ಪರ್ ಅಂತ ತಗೋಬೇಕು. ಹಾಗೆ ನಮ್ಮ ಹುಡ್ಗಂದು ಮೊಬೈಲ್ ಡಿಸ್ಪ್ಲೇ ಹೋಗಿದೆ, ಸೊ ಅದನ್ನೊಂದು ಹಾಕ್ಸ್ಬೇಕು. ಶಶಿ ಅಣ್ಣಗೆ ಫೋನ್ ಮಾಡಿದೆ, ಶಶಿ ಅಣ್ಣ ಏನೋ ಬ್ಯುಸಿ ಇದ್ದೀನೋ ಅಂತ ಅಂದರು, ಯಾವುದೋ ಕೆಲಸದ ಮೇಲೆ ಹೊರಗೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಮೀಟ್ ಮಾಡೋಕ್ಕಾಗ್ತಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಮೀಟ್ ಮಾಡಿಸ್ತೀನಿ. ಮೋಡ ಕವಿದ ವಾತಾವರಣ ಬೇರೆ ಇದೆ. ಫ್ರ್ಯಾಂಕಾಗಿ ಹೇಳಿ, ಎಷ್ಟು ಜನ ವಿಡಿಯೋ ಗೇಮ್ ಆಡ್ತಾ ಇಲ್ಲ ಫ್ರೀ ಫೈರು ಪಬ್ಜಿ ಆಡ್ತಾ ಮೊಬೈಲ್ನ ಹಾಳು ಮಾಡ್ಕೊಂಡಿದ್ದೀರಾ? ಇದರಲ್ಲಿ ನಮ್ಮ ಹುಡುಗ ಒಬ್ಬ ಫೋನ್ನ ಹಾಳು ಮಾಡ್ಕೊಂಡಿರೋನು. ಸೊ ಅವನದು ಡಿಸ್ಪ್ಲೇ ಹಾಕಿಸ್ಬೇಕು. ಅಶೋಕ್ ರೋಡಲ್ಲಿ ಡಿಸ್ಪ್ಲೇ ಹಾಕ್ತಾರೆ, ಸೊ ಅಲ್ಲಿಗೆ ಹೋಗೋಣ. ಇವಾಗ ನೋಡಿದ್ರೆ ದಾವಣಗೆರೆಯಲ್ಲಿ ಎಲ್ಲಿ ನೋಡಿದ್ರು ಜಾಸ್ತಿ ಕ್ಯಾಮ್ರಾಗಳೇ ಕಾಣಿಸ್ತವೆ, ಯಾಕಂದರೆ ಫುಲ್ಲು ಸ್ಟ್ರಿಕ್ಟ್ ಆಗಿಬಿಟ್ಟಿದೆ ದಾವಣಗೆರೆ ಬೇರೆ. ತುಂಬ ದಿನ ಆದಮೇಲೆ ನಮ್ಮ ದಾವಣಗೆರೆನ ನೋಡೋದ್ರಲ್ಲಿ ಇರೋ ಖುಷಿನೇ ಬೇರೆ. ಅಷ್ಟಿಲ್ಲದೆ ರಾಜ್ಕುಮಾರ್ ಅವ್ರು ಹೇಳಿದಾರಾ,
ಬರೀ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು.
ಇವತ್ತು ಒಂದು ದುಃಖದ ಸಂಗತಿ ಏನಂದರೆ, ನಮ್ಮ ದೇಶದ ಒಬ್ಬ ಗಣ್ಯ ವ್ಯಕ್ತಿಯವರು ನಿಧನನಾಗಿದ್ದಾರೆ. ಸ್ಪೋರ್ಟ್ಸ್ಗಳ ಬೇರೆ ನಡೀತಾ ಇದೆ, ಮೋಸ್ಟ್ಲಿ ಪೈಕಾ ಕ್ರೀಡಾಕೂಟ ಇರ್ಬೋದು. ನಾನು ಮೊಬೈಲ್ ತಗೊಂಡಂಥ ಜಾಗ ಇದೇ, ಶೋರೂಮಲ್ಲಿ ತೊಗೊಂಡಿದ್ದು ಮೊಬೈಲು. ನಮ್ಮ ದಾವಣಗೆರೆ ತುಂಬ ಚಿಕ್ಕದು ಬೆಂಗಳೂರಿಗೆ ಹೋಲಿಸಿದರೆ. ಅದಕ್ಕೆ ನಮಗೆ ನಮ್ಮ ದಾವಣಗೆರೆಯಲ್ಲಿ ಓಡಾಡಬೇಕಂದ್ರೆ ತುಂಬ ಖುಷಿ, ಯಾಕಂದರೆ ಎಲ್ಲಿಗೆ ಹೋದರೂ ಅಲ್ಲಿಗೆ ಬರ್ತೀವಲ್ಲ. ನಮ್ಮ ಹುಡುಗರಿಗೆ 100 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಆರಾಮಾಗಿ ಪೂರ್ತಿ ದಾವಣಗೆರೆ ಸುತ್ತಾಡ್ಬೋದು. ಯಾವ ಸಿಗ್ನಲ್ ಮಿಸ್ ಮಾಡಿಕೊಂಡ್ರು ಈ ಸಿಗ್ನಲ್ ಮಾತ್ರ ಮಿಸ್ ಮಾಡೋಂಗಿಲ್ಲ. ನಮ್ಮ ದಾವಣಗೆರೆ ಮೇನ್ ಸಿಗ್ನಲ್ ಅಂದರೆ ಇದೆ. ಇಲ್ಲಿ ಸೆಕೆಂಡ್ ಹ್ಯಾಂಡ್ ಫೋನ್ಸು ಹಾಗೆ ಡಿಸ್ಪ್ಲೇಗಳೆಲ್ಲ ಹಾಕೋದು ಈ ಸೈಡಲ್ಲಿ ಮಾತ್ರ. ಬೇರೆ ಕಡೆ ಎಲ್ಲ ಹಾಕ್ತಾರೆ, ಸೆಕೆಂಡ್ಸ್ ಮೊಬೈಲ್ಗಳು ಸಿಗೋದು ಕಡಿಮೆ. ಹೌದು ಪೂಜಾ ಅಣ್ಣ, ಫೋನ್ ಡಿಸ್ಪ್ಲೇ ಹಾಕ್ತೀರಾ? ಹೋಗಲಿ.
ನೋಡು ಕ್ವಾಲಿಟಿ 45 ಬೇಕಾ? ಸಿಗ್ತಾ ಬರ್ರಿ.
M8.
ಡಿಸ್ಪ್ಲೇ ಯಾವ್ದು ಬೇಕು? 1400 ರೂಪಾಯಿ ಇದೆ, 1100 ರೂಪಾಯಿ ಇದೆ.
ಎಷ್ಟು?
1100, 1400.
ಕದ್ರಾಗಿಲ್ಲ ಹಚ್ಚಿ.
1400 ರೂಪಾಯಿ.
1400 ಅಂತ ಹಾಕೋಣ.
ಒರಿಜಿನಲ್.
ಹಾಂ.
ಚಾರ್ಜ್ ಐತೆ ಇದು.
ಹಾಂ, ಚೆಕ್ ಮಾಡೋಣ. ಅದು ಸೆಲ್ಫಿ ಸ್ಟಿಕ್ ಆಯ್ತಾ ಅಣ್ಣ? ಕೊಡಿ ಒಂದು.
ಸಿಪಿನೆಲ್ಲ
ಈ ವಿತ್ ಸ್ಟ್ಯಾಂಡ್ ಬೇಕಾದ್ರೆ ಸ್ಟ್ಯಾಂಡ್ ಮಾಡ್ಕೋಬೋದು.
ಹೊಸ ಮಾಡಲ್, ಹೊಸ ಮಾಡಲ್ ಇದು.
ಇದು ಸ್ಟ್ಯಾಂಡ್ ಮಾಡ್ಕೋಬೋದು.
ಹ್ಞೂ.
ವಿತ್ ಸೆಲ್ಫಿ ಸ್ಟಿಕ್ಕು ಬರುತ್ತೆ.
ಇವು ಅನ್ಬಾಕ್ಸಿಂಗ್ ಏನು ಅಷ್ಟೇ ಇವು. ಫೋಲ್ಡ್ ಮಾಡೋದು ಹೆಂಗೆ?
ಕೆಳಗಡೆ
ಓ, ಅದೇ ವಾಪಸ್ ಎಳಿಬೇಕಾ?
ಕೆಳಗೆ ಬರ್ತದೆ, ಲಾಕ್ ಮಾಡಿ.
ಯಾರು ಬಿಚ್ಚಿದ್ರ ಅದು?
ಎಣ್ಣೆ ಅಲ್ಲ, ನೀರಲ್ಲ ಅಣ್ಣ, ಟಾನಿಕ್ ಅದು.
ನಾನು ಬೇರೆ.
ಸೊ ನೋಡಿದ್ರಲ್ಲ,
ಗುಂಡಿ ಬರುತ್ತೆ.
ನಾನೊಂದು ಸೆಲ್ಫಿ ಸ್ಟಿಕ್ ತೊಗೊಂಡೆ. ಹಾಗೆ ನಮ್ಮ ಹುಡುಗಂದು ಮೊಬೈಲ್ ಡಿಸ್ಪ್ಲೇ ಹಾಗೆ ಟೆಂಪರ್ ಗ್ಲಾಸ್ ಹಾಕ್ಸಾಯಿತು. ನೆಕ್ಸ್ಟು ಸ್ಲಿಪ್ಪರ್ ಒಂದು ತೊಗೊಳೋದು. ನಮ್ಮೂರಿನ ಆಟೋ ಸ್ಟ್ಯಾಂಡಲ್ಲಿ ತುಂಬ ಜನನೇ ಇರ್ತಾರೆ ಇಲ್ಲಿ. ಇಲ್ಲಿದಾವಲ್ಲ ಎಲ್ಲ ನಮ್ಮ ಆಟೋ ಸ್ಟ್ಯಾಂಡ್ಗಳಿವು. ಇದೇನು ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ದಾವಣಗೆರೆ ಪ್ರೈವೇಟ್ ಬಸ್ ಸ್ಟ್ಯಾಂಡು, ಶಾಮನೂರು ಶಿವಶಂಕರಪ್ಪ ಅವ್ರದ್ದು. ಡೈರೆಕ್ಟ್ ಹೋಗೋಂಗಿಲ್ಲ, ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಸೊ ಸೀತಮ್ಮ ಕಾಲೇಜ್ ರೋಡಲ್ಲಿ ಹೋಗೋಣ. ನಮ್ಮ ದಾವಣಗೆರೆಯಲ್ಲಿ ಹೆಂಗೆ ತಿರುಗಾಡಿದ್ರು ಬೇಜಾರು ಅನಿಸಲ್ಲ, ಯಾಕಂದರೆ ಚಿಕ್ಕವರಿದ್ದಾಗಲಿಂದನೂ ತಿರುಗಾಡಿದೀವಲ್ಲ ಇಲ್ಲಿ, ಹಾಗಾಗಿ ಬೇಜಾರಂತ ಅನಿಸಲ್ಲ. ಇದು ಮೊದಲೇ ಇದ್ದಿದ್ದು ಹೊಸ ಬಸ್ ಸ್ಟ್ಯಾಂಡು, ಇಲ್ಲಿಂದ ಶಿಫ್ಟ್ ಆಗಿಬಿಟ್ಟಿದೆ. ನಮ್ಮದು APMC market ಇದೆಯಲ್ಲ, ಸೊ ಅಲ್ಲಿಗೆ ಶಿಫ್ಟ್ ಆಗಿಬಿಟ್ಟಿದೆ government bus stand. Private bus stand ಇಲ್ಲೇ ಇದೆ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇಲ್ಲಿದೆ. ಅಲ್ಲೂ ಬಸ್ಗಳಿದ್ದಾವೆ. ಬೈಕ್ ಒಳಗೆ ಹಾಕ್ಬಿಡೋಣ. ಡ್ರ್ಯಾಗನ್ ಇಲ್ಲೇ ನಿಂತಿರಲಿ. ಕೈ ಸೌಂಡ್ ಹರಿದೇಗ
ಮಾರ್ದವ್ರು.
ಅಜಯ್ ಕಪ್ತಿ ಗೊತ್ತಾ?
ಮತ್ತೆ ಬಾ.
ಹ್ಞೂ, ನೆಕ್ಸ್ಟ್.
ಏನಕ್ಕ ವೀಡಿಯೋ ಮಾಡ್ತಿದ್ದೀನಿ, ವೀಡಿಯೋ ಯೂಟ್ಯೂಬಿಗೆ. ಹ್ಞೂ ಬರ್ತೀರಿ, ಅದು ಹಂಗೆ. ಅದು ಮೊಬೈಲ್ ಐತಾ ನಿಮ್ಮ ಹತ್ರ? ದೊಡ್ಡದಿಲ್ಲ, ದೊಡ್ಡದಿದ್ದಿದ್ರೆ ತೆಗೆದು ಕೊಡ್ತಿದ್ದೆ.
चलो
ಹಾಂ,
चल।
ಅವ್ರು ಕೊಡಬೇಕಲ್ಲಕ್ಕ ಫೋನು. ಸೊ ಕೆಲಸ ಎಲ್ಲ ಮುಗೀತು. ನೆಕ್ಸ್ಟ್ ವಾಪಸ್ ಬೆಳವನೂರಿಗೆ ಹೋಗೋಣ. ಫ್ಲ್ಯಾಗ್ ಮಸ್ತಾಗಿ ಹರ್ತೈತೆ ನೋಡಲ್ಲಿ, ಫ್ಲ್ಯಾಗ್, ಇಂಡಿಯನ್ ಫ್ಲ್ಯಾಗ್.
हाँ, वो उनको काम ಒದ್ದೆ ಬರೋದು ಸೀದಾ.
ಆಹಾ, ಏನು ಚೆನ್ನಾಗಿ ಸಿಗ್ನಲಿಗೆ ತಗೊಂಬಂದು ನಿಲ್ಲಿಸ್ತೀಯಣ್ಣ.
ಯೂನಿಯನ್ ದರನ ಕಾಯ್ನ
AVK college road. School ಕಾಲೇಜ್ಗಳೆಲ್ಲ ಇವತ್ತು ಬಂದು ಏನಕ್ಕೆ ಅಂತ ನಿಮಗೆಲ್ಲ ಗೊತ್ತಿದೆ. ಇವತ್ತು ಮನಮೋಹನ್ ಸಿಂಗ್ ಅವರು ನಿಧನರಾದ ದಿನ. ಸೊ ಇವತ್ತು ಶಾಲಾ ಕಾಲೇಜ್ಗಳೆಲ್ಲ ಬಂದು, ಬ್ಯಾಂಕ್ಗಳ ಸಮೇತ ಬಂದು. ಹಬ್ಬ
ओ ಅಕ್ಕ
ಹೆಣ್ಮಗು. ಮೋಸ್ಟ್ಲಿ ನಮ್ಮ ದಾವಣಗೆರೆಯಲ್ಲಿ ಈ ಆಟೋಗಳನ್ನ ಆಲ್ಟ್ರೇಷನ್ ಮಾಡ್ದಂಗೆ ಇಲ್ಲಿ ಎಲ್ಲೂ ಮಾಡಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಹಂಗೆ ಕಾಣಿಸುತ್ತೆ. ಡೆಕೋರೇಷನ್ ಮಸ್ತಾಗಿ ಮಾಡಿರ್ತಾರೆ ಆಟೋಗಳಿಗೆಲ್ಲ. ನಮ್ಮ ಊರಿನ ಡೆಕೋರೇಷನ್ಗಳೆಲ್ಲ ತೆಗೆದ್ಬಿಟ್ಟಿದ್ದಾರೆ, ಯಾಕೋ ಪೊಲೀಸ್ನವ್ರೇನೋ ಹೇಳಿದ್ರಂತೆ ಸ್ಟ್ರಿಕ್ಟಾಗಿ. ಸೊ ಹಂಗಾಗಿ ನಮ್ಮ ದಾವಣಗೆರೆಯಲ್ಲಿ ನಮ್ಮೂರಿನ ಆಟೋಗಳಿಗೆ ಮಾಡಿರೋಂಥ ಡೆಕೋರೇಷನ್ ಎಲ್ಲ ತೆಗ್ದಿದ್ದಾರೆ. ಮೋಸ್ಟ್ಲಿ ಎಲ್ಲ ಕಡೆ ತೆಗ್ದಿರೋಂಗೆ ಕಾಣಿಸ್ತಾರೆ. ಆದರೆ ಈ ಚಿಕ್ಕ ಆಟೋಗಳಿಗೆಲ್ಲ ಯಾವುದೂ ತೆಗ್ದಿಲ್ಲ. ಏನ ಹಿಂಗೆ ನೋಡ್ತಿದ್ಯಾ? ಹೆಂಗೆ ಹೋಗ್ತೀನೋ ಗೊತ್ತಿಲ್ಲ, ಗಾಡಿ ಹೆಂಗೆ ಹೋಗುತ್ತೆ ಹಂಗೆ ಹೋಗೋದಷ್ಟೇ.
ಕುದ್ರಾಕತ್ತೆ ಭಾई कार ಬಿದ ಏ ಕೂಗಲು ನಾವು ಎಲ್ಲಿ ಹೇಳೇ ವಾಪಸ್ ಕೊಳೆ ಬಂದು ಎಲ್ಲಾರ ಇಟ್ಟು ತಾಯಲೇ.
ನನ್ನ ಗಾಡಿದು ಬ್ರೇಕ್ ಪ್ಯಾಡ್ ಒಂದು ಹಾಕ್ಸ್ಬೇಕು, ಬುಕ್ ಮಾಡಿದ್ದೀನಿ ಫ್ಲಿಪ್ಕಾರ್ಟಲ್ಲಿ. ಸೊ ಅದು ಬಂದ ತಕ್ಷಣ ನಮ್ಮ ಗಾಡಿನೂ ರಿವ್ಯೂ ಮಾಡೋಣ. ಯಾಕಂದರೆ ಕೆಲವು ಪಾರ್ಟ್ಸ್ಗಳು ಹೋಗ್ಬಿಟ್ಟಿದ್ವು, ಸೊ ಕೆಲವು ಪಾರ್ಟ್ಸ್ಗಳು ಹಾಕ್ಸಿದ್ದೀನಿ. ವಾಯು ಮಾಲಿನ್ಯ
ಜಾನೆ
ಜಾಲಿ ಜಾಲಿ ಫುಲ್ ಜಾಲಿ. ಇವತ್ತು ಒಂದು ದಿನ ಸ್ಕೂಲ್ಗಳೆಲ್ಲ ಕಾಲೇಜ್ಗಳೆಲ್ಲ ಬಂದಾಗಿರೋದಕ್ಕೆ ಪೂರಾ ದಾವಣಗೆರೆನೇ ಒಂಥರ ಖಾಲಿ ಖಾಲಿ ಅಂತ ಅನ್ನಿಸ್ತಿದೆ.
ಶೋಕ
ಆಹಾ ಹಾ ಹಾ.
ಆಹಾ, ಒಂದು ಬೈಕ್ ಸೀಜು. ಶಶಿ ಅಣ್ಣ ಅವರು ಒಬ್ಬರು ಸಿಕ್ಕಿದಿದ್ರೆ ಹಂಗೋ ಹಿಂಗೋ ಮೀಟ್ ಆಗೋದು. ಏನು ಪರವಾಗಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಶಶಿ ಅಣ್ಣ ಅವ್ರ ಜೊತೆ ಮೀಟಪ್ ಮಾಡೋಣ. ನನ್ನ ವ್ಲಾಗಲ್ಲೂ ಶಶಿ ಅಣ್ಣ ಅವ್ರನ್ನ ತೋರಿಸ್ತೀನಿ. ಈ ವಿಡಿಯೋ ತಮಗೆ ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಇಷ್ಟ ಆಗದೇ ಇದ್ದರೂ ಕಮೆಂಟ್ ಮಾಡಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ.